Hello hi friends, ನಾನು ನಿಮ್ಮ Goa kannadathi ಯೂಟ್ಯೂಬ್ ಚಾನಲಿಂದ ನಾನಿವತ್ತು ನಿಮ್ಗೆ ಹೇಳಕ್ಕೆ ಹೊರಟಿದ್ದೀನಿ International Book of Record, World Book of Record excellence ಬಗ್ಗೆ. ಇದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿ ನನಗೂ ವರ್ಲ್ಡ್ ಬುಕ್ ಆಫ್ ರೆಕಾರ್ಡಲ್ಲಿ ನನ್ನ ಹೆಸರು ಕೂಡ ಆ್ಯಡ್ ಆಗಿದೆ. ನನ್ನ ಈ ಖುಷಿಯನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋನ ಇವತ್ತು ಮಾಡಿದ್ದೀನಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವರ್ಲ್ಡ್ ಬುಕ್ಕಲ್ಲಿ ರೆಕಾರ್ಡ್ ಮಾಡಬೇಕಂತೂ ಯಾರಿಗೆ ತಾನೇ ಆಸೆ ಇರಲ್ಲ, ಎಲ್ಲರಿಗೂ ಆಸೆ ಇರತ್ತೆ. ಇವತ್ತು ನನ್ನ ಆಸೆ ಈಡೇರಿದೆ ನೋಡಿ. ಇವಾಗ ಸಿಕ್ಕಿದ್ದು ಫಸ್ಟ್ ಫಾರ್ಮು. ಇದು ಹೋಲ್ಡ್ ರೆಕಾರ್ಡ್ ಹೋಲ್ಡರ್ ಆದವರಿಗೆ ಎಲ್ಲರಿಗೂ ಒಂದು ಫಾರ್ಮ್ ಕೊಡ್ತಾರೆ ಆನ್ಲೈನಲ್ಲಿ. ರೆಕಾರ್ಡ್ ಹೋಲ್ಡರ್ ಆಗಬೇಕು ಫಸ್ಟು ನಾವು. ಅದಾದ ನಂತರ ನಮ್ಮದೇನು ಟ್ಯಾಲೆಂಟ್ ಇದೆ, ನಾವು ಏನು ಮಾಡೋಕ್ಕೆ ಬಯಸ್ತೀವಿ ಅಂತ ಡೀಟೇಲಾಗಿ ಅವರಿಗೆ ಮೆಸೇಜ್ ಮಾಡಬೇಕು. ನಾವು ಹೇಳಿದ ವಿಷಯ ರೆಕಾರ್ಡ್ ಮಾಡ್ಬೋದು ಅಂತ ಇದ್ದರೆ ಅವರು ನಮಗೆ ಮುಂದಿನ ಪ್ರೊಸೀಜರ್ ಹೇಳ್ತಾರೆ. ನಾವು ಅದನ್ನು ಫಾರ್ಮ್ ಎಲ್ಲ ಹೇಳ್ತಾರೆ, ಫಾರ್ಮ್ ಫಿಲ್ ಮಾಡಿ ಕಳಿಸ್ಬೇಕು. ನೋಡಿ, ಅದ್ರ ಜೊತೆ ಒಂದು ಸ್ಟಿಕ್ಕರ್ ಇದೆ. ಈ ಸ್ಟಿಕ್ಕರನ್ನು ಎಲ್ಲಿ ಬೇಕಾದರೂ ಅಂಟಿಸ್ಬೋದು. ವರ್ಲ್ಡ್ ರೆಕಾರ್ಡ್ ಎಕ್ಸಲೆನ್ಸ್ ಅಂತ ಇದೆ ಇದರಲ್ಲಿ. ಇದು ತುಂಬ ಖುಷಿಯಾದ ಕ್ಷಣ. ನಾನು ಕರ್ನಾಟಕದಲ್ಲಿದ್ದಾಗಲೇ ತುಂಬ ಟ್ರೈ ಮಾಡಿದ್ದೆ, ಆದರೆ ಮಾಡಲಿಕ್ಕೆ ಆಗಿರಲಿಲ್ಲ. ಇವಾಗ ಗೋವಾ ಬಂದು ಸೆಟ್ಲ್ ಆದಮೇಲೆ ಈ ರೆಕಾರ್ಡನ್ನು ಮಾಡಲಿಕ್ಕಾಯಿತು. ಆದ್ದರಿಂದ ನನ್ನ ನೇಮ್ ಇಲ್ಲಿ ಬೇರೆ ಇದೆ, ಅದೇ ನೇಮಿಂದ ವೇದ ವಿರಾಜ್ ಬೇಡೆ ಅಂತ ನೇಮಿಂದನೇ ರೆಕಾರ್ಡ್ ಹೋಲ್ಡ್ ಮಾಡಿದ್ದೀನಿ. ನೋಡಿ, ಅದ್ರ ಜೊತೆನೇ ಒಂದು ಕೀ ಬಂಚ್ ಕೊಟ್ಟಿದ್ದಾರೆ. ನಾನು ರೆಕಾರ್ಡ್ ಮಾಡ ಮಾಡಿದ ಮೇಲೆ ನನ್ನ ಮಗಳಿಗೂ ತುಂಬ ಸ್ಫೂರ್ತಿಯಾಗಿದ್ದೀನಿ. ಅವಳು ಈ ಥರ ರೆಕಾರ್ಡ್ ಮಾಡಬೇಕಂತ ತುಂಬ ಆಸೆ ಇಟ್ಕೊಂಡಿದ್ದಾಳೆ. ನಾನು ಅದಕ್ಕಾಗಿ ತುಂಬ ಪ್ರಯತ್ನ ಪಡ್ತಿದ್ದೀನಿ. ಅವಳು ಕನ್ನಡ ಭಾಷೆ ಮತ್ತು ರಾಮಾಯಣ ಶ್ಲೋಕ ಇದರಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡಬೇಕಂತ ಇದ್ದಾಳೆ. ಅದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀವಿ. ಮುಂದೊಂದು ದಿನ ಆದರೆ ಆ ಖುಷಿಯನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ನಿಮ್ಮಲ್ಲಿ ಯಾರ್ಯಾರಿಗೆ ಈ ಥರ ವರ್ಲ್ಡ್ ರೆಕಾರ್ಡ್ ಮಾಡಬೇಕು ಅಂತ ಆಸೆ ಇದೆ, ದಯವಿಟ್ಟು ಶೇರ್ ಮಾಡಿ. ಇನ್ನೂ ಒಂದು ಇಂಪಾರ್ಟೆಂಟ್ ಇದೆ ಇದರಲ್ಲಿ ನೋಡಿ, ಈ ಥರ ಮೆಡಲ್ ಇದೆ. ಈ ಮೆಡಲ್ ತುಂಬಾ ಚೆನ್ನಾಗಿದೆ, ತುಂಬ ಒಳ್ಳೆ ಕ್ವಾಲಿಟಿ ಇದೆ, ತುಂಬ ಶೈನಿಂಗ್ ಇದೆ. ಇದರಲ್ಲಿ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ಅಂತಲೇ ಅವ್ರದ್ದು ಸಿಂಬಲ್ ಇದೆ. ಎಲ್ಲರೂ ಜಾಸ್ತಿಯಾಗಿ ಕೇಳ್ತಾರೆ, ವರ್ಲ್ಡ್ ರೆಕಾರ್ಡ್ ಮಾಡಿದ್ರೆ ದುಡ್ಡು ಸಿಗತ್ತಾ, ತುಂಬ ದುಡ್ಡು ಕೊಡ್ತಾರಾ ಅಂತ. ಇಲ್ಲ, ಈ ಥರ ಏನೂ ಇಲ್ಲ, ಇದೆಲ್ಲ ತಪ್ಪು ತಿಳುವಳಿಕೆ. ದುಡ್ಡೇನು ಕೊಡಲ್ಲ. ಇದರಲ್ಲಿ ನಮಗೆ ಸರ್ಟಿಫಿಕೇಟ್, ಈ ಥರ ಒಂದು ಮೆಡಲ್ ಮತ್ತು ಕೀ ಬಂಚ್ ಎಲ್ಲ ಕೊಟ್ಟಿದ್ದಾರೆ. ದುಡ್ಡೇನು ಕೊಟ್ಟಲ್ಲ. ಇದರಿಂದ ಒಳ್ಳೆ ನೇಮು ಫೇಮು ಬರುತ್ತೆ, ನಮ್ಮ ಹೆಸರು ಬುಕ್ ಆಫ್ ರೆಕಾರ್ಡಲ್ಲಿ ಸೇವ್ ಆಗುತ್ತೆ. ಅದೊಂದು ಖುಷಿ ಇದೆ. ನಾನು ವರ್ಲ್ಡ್ ರೆಕಾರ್ಡ್ ಮಾಡಿದ್ಮೇಲೆ ಎಲ್ಲ ಕಡೆನೂ ಹವಾ, ನೀನು ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀಯಾ ಅಂತ ಕೇಳ್ತಾರೆ. ಮತ್ತು ಕನ್ನಡದಲ್ಲೂ ಮರಾಠಿಯಲ್ಲೂ ಪೇಪರಲ್ಲಿ, ಟಿ ವಿಯಲ್ಲಿ, ನ್ಯೂಸಲ್ಲಿ ಎಲ್ಲನೂ ಬಂದಿದ್ದರಿಂದ ಎಲ್ಲರಿಗೂ ಸ್ವಲ್ಪ ಪರಿಚಯ ಆಗಿದ್ದೀನಿ. ನಾನು ನಲವತ್ತೆರಡು ನಿಮಿಷ ನಾಲ್ಗೆಯನ್ನು ಹಿಂಭಾಗದಲ್ಲಿ ಫೋಲ್ಡ್ ಮಾಡಿಟ್ಕೊಂಡು, ದವಡೆ ಹಲ್ಲು ಯಾವುದೇ ಸೈಡಿಂದನೇ ಫೋಲ್ಡ್ ಮಾಡಿಟ್ಕೊಂಡು ನಲವತ್ತೆರಡು ನಿಮಿಷ ಹಾಗೆ ಇರೋದ್ರಿಂದ ನನಗೆ ವರ್ಲ್ಡ್ ಆಫ್ ರೆಕಾರ್ಡಲ್ಲಿ ಹೆಸರು ಸೇವ್ ಆಗಿದೆ. ನನ್ನ ಹೆಸರು ತುಂಬಾ ಕಷ್ಟಪಟ್ಟಿದ್ದೀನಿ ಇದಕ್ಕೋಸ್ಕರ. ಇದ್ರ ಬಗ್ಗೆ ಇನ್ನೂ ಮಾಹಿತಿ ಬೇಕಾದರೆ ಪ್ಲೀಸ್ ಕಮೆಂಟ್ ಮಾಡಿ, ನಿಮ್ಗೇನು ಮಾಹಿತಿ ಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಕೊನೆಯದಾಗಿ ಇವಾಗ ತೋರಿಸ್ತಿರೋದು ಇದು ಸರ್ಟಿಫಿಕೇಟು. ನೋಡಿ, ಇದರಲ್ಲಿ ವುಮೆನ್ ಅಂದರೆ ಮಹಿಳೆ, ನಲವತ್ತೆರಡು ನಿಮಿಷ ಮಾಡಿದಂಥ ಮಹಿಳೆ ಅಂತ ನನಗೆ ಈ ರೆಕಾರ್ಡ್ ಹೋಲ್ಡ್ ಆಗಿದೆ ಅಂತ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಎಲ್ಲ ಡೀಟೇಲ್ ಆಗಿ ಇದೆ, ನಾನು ಏನು ಮಾಡಿದ್ದೀನಿ, ಯಾವಾಗ ಮಾಡಿದ್ದು, ನವೆಂಬರ್ ಅಲ್ಲಿ ಮಾಡಿದ್ದು ಅಂತ. Thank you.